ಫೆಡರಲ್ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಶಿ ಸಂಪಳ್ಳಿ. ಇವತ್ತು ಕರ್ನಾಟಕದ ಬಜೆಟ್ ಮಂಡನೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಹದಿನಾರನೇ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆದ್ರೆ ಕರ್ನಾಟಕ ಇಡೀ ದೇಶದಲ್ಲಿ ಪಶ್ಚಿಮ ಘಟ್ಟಗಳ ಕಾರಣಕ್ಕೆ, ಇಲ್ಲಿನ ಪರಿಸರ ಮತ್ತು ಅರಣ್ಯದ ಕಾರಣಕ್ಕೆ ಒಂದು ಹೆಗ್ಗಳಿಕೆಯನ್ನು ಹೊಂದಿರುವಂತದ್ದು ರಾಜ್ಯ. ಸುಮಾರು ಹದಿನೈದು ಜಿಲ್ಲೆಗಳಲ್ಲಿ, ಅಂದ್ರೆ ರಾಜ್ಯದ ಬಹುತೇಕ ಅರ್ಧದಷ್ಟು ಜಿಲ್ಲೆಗಳಲ್ಲಿ ಅರಣ್ಯ ಮತ್ತು ಆ, ಇಲ್ಲಿಯ ವನ್ಯಜೀವಿಗಳು ಹರಡಿದಾವೆ. ಮತ್ತೆ ಈ ಹದಿನೈದು ಜಿಲ್ಲೆಗಳ ಅರಣ್ಯ ಏನಿದೆ, ಇದು ಇಲ್ಲಿ ಹುಟ್ಟುವ ನದಿಗಳು, ಇಲ್ಲಿನ ಆ, ಏನು ವಾತಾವರಣದ ಸಮತೋಲನ ಕಾಯುವ ವಿಷಯದಲ್ಲಿ, ಕುಡಿಯುವ ನೀರಿನ ಲಭ್ಯತೆಯ ವಿಷಯದಲ್ಲಿ, ಶುದ್ಧ ಗಾಳಿಯ ವಿಷಯದಲ್ಲಿ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ. ಸೊ ಆದರೆ ನಮ್ಮ ಬಜೆಟ್ನಲ್ಲಿ ಕರ್ನಾಟಕದ ಬಹಳ ನಿರ್ಣಾಯಕವಾದ ಪರಿಸರ ಮತ್ತು ಅರಣ್ಯ ವಿಭಾಗಕ್ಕೆ, ವಲಯಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದನ್ನ ಇವತ್ತು ನಾವು ಚರ್ಚೆ ಮಾಡ್ತೀವಿ. ನಮ್ಮ ಜೊತೆ ಇವತ್ತಿದ್ದಾರೆ ಹಿರಿಯ ಪತ್ರಕರ್ತರು ಮತ್ತು ಪರಿಸರ ಹೋರಾಟಗಾರರು ಆದಂತ ಜೋಸೆಫ್ ಹೂವರ್ ಅವರು ಇದ್ದಾರೆ. ಸರ್ ನಮಸ್ಕಾರ, ಆ ಚರ್ಚೆಗೆ ಸ್ವಾಗತ. ಆ ಸರ್, ಇವತ್ತು ನೀವು ಗಮನಿಸಿದ ಹಾಗೆ ಇವತ್ತು ಕರ್ನಾಟಕ ಬಜೆಟ್ ಮಂಡನೆ ಆಗಿದೆ. ಮುಖ್ಯವಾಗಿ ನಮ್ಗೆ ನಿಮ್ಗೆಲ್ಲ ಬಹಳ ಆಸಕ್ತಿ ಇದ್ದಿದ್ದು ಅರಣ್ಯ ಮತ್ತು ಪರಿಸರ ವಲಯಕ್ಕೆ ಏನ್ ಕೊಡ್ತಾರೆ ಅನ್ನೋದು. ಸರ್, ನೀವು ಗಮನಿಸಿದ ಹಾಗೆ ಈ ಬಜೆಟ್ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಇಲ್ಲ, ಹೇಳ್ಬೇಕಂದ್ರೆ ಡಿಸಪಾಯಿಂಟಿಂಗ್. ಯಾಕಂದ್ರೆ ನಾವು ಪರಿಸರಕ್ಕೆ ಏನು ಲೆಕ್ಕಾಚಾರ ಇಲ್ದಂಗ್ ಮಾಡ್ಬಿಟ್ಟಿದ್ವಿ. ಮುಂಚೆ ತರ ಹೆಂಗ್ ನೆಗ್ಲೆಕ್ಟ್ ಮಾಡ್ತಿದ್ವೋ ಪ್ರಯಾರಿಟಿನೇ ಇಲ್ಲ. ಈಗಿನ ಕಾಲದೊಳಗೆ ಎಸ್ಪೆಷಲಿ ಕ್ಲೈಮೇಟ್ ಕ್ರೈಸಿಸ್ ಇದ್ದಾಗ ಆ ಇದೆಲ್ಲ ಇಶ್ಯೂಗಳು ಆಗ್ಬೇಕಾದ್ರೆ ಬರ ಮತ್ತೆ excessive rain, flooding, land slides ಇದ್ದಾಗ ಸ್ವಲ್ಪ ಇನ್ನ ಅದನ್ನ ಯೋಚಿಸ್ಬಿಟ್ಟು ಹೌದು we need to ಪ್ರೊಟೆಕ್ಷನ್ಗೆ ನಾವು ಜಾಸ್ತಿ ದುಡ್ಡು ಕೊಡ್ಬೇಕು, ನಮ್ಮ ಪರಿಸರನ ಉಳಿಸ್ಬೇಕು, ಎಸ್ಪೆಷಲಿ ಪಶ್ಚಿಮ ಘಟ್ಟ ಅಂತ ಯೋಚಿಸ್ಬೇಕಾಯ್ತು. ಬಟ್ ಇವತ್ತು ನಿಮ್ಗೆ ಇದ್ರೊಳಗೆ ನೋಡಕ್ ಹೋದ್ರೆ ಇವ್ರು ಬೇರೆ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟು ಮತ್ತೆ ಎಲಿಫೆಂಟ್ ಒಂದು ರಿಸರ್ವ್ ತರ, ಕನ್ಸರ್ವೇಷನ್ ರಿಸರ್ವ್ ತರ ಮಾಡಕ್ಕೆ, ಅಥವಾ ಒಂದು ಕ್ಯಾಂಪ್ ತರ ಮಾಡಕ್ಕೆ, ಎಲಿಫೆಂಟ್ ಕ್ಯಾಂಪು, ಮತ್ತೆ ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸು ಮತ್ತೆ ಲೆಪರ್ಡ್ ಟಾಸ್ಕ್ ಫೋರ್ಸ್, ಅದಕ್ಕೆ ಒಂದಷ್ಟು ಇದ್ ಮಾಡಿ ಇದು ಮಾಡೋಣ ಅಂತ ಹೊಟ್ಟಿದ್ದಾರೆ.
ಹೌದು
ಬಟ್ ಇನ್ the bigger ಗೋಲ್ ನಾವ್ ಹೇಳೋದು, ನಾವು ಬಿಗ್ ಗೋಲ್ ನೋಡ್ಬೇಕು. ಇದೆಲ್ಲ ಏನಕ್ಕಾಗಿದೆ? ನಾವೇ ತಾನೇ ಮಾಡಿರೋದು. ಈಗ ಆನೆಗಳು ಬರ್ತಾ ಇರೋದು ಆಚೆ ಏನಕ್ಕೆ? ನಾವು ಪರಿಸರ ಹಾಳು ಮಾಡಿದ್ವಿ, ಕಾಡನ್ನ ಕಡ್ದು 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 ಪೀಸ್ ಪೀಸ್ ಮಾಡಿದೀವಿ. ಆಮೇಲೆ ಅದು ಎಲಿಫೆಂಟ್ ಕಾರಿಡಾರ್, ಅನಿಮಲ್ ಕಾರಿಡಾರ್ ಅಂತ ಅದನ್ನು ನಾವು ಫ್ರಾಗ್ಮೆಂಟ್ ಮಾಡ್ಬಿಟ್ಟಿದೀವಿ. ಸೊ ಅದ್ ಮಾಡಿದಾಗ ಇವ್ರು ಕೂಡ್ಲೆ ಅದನ್ನ ಎಕ್ಸೆಸ್ ಅಮೌಂಟ್ ಕೊಟ್ಟು ಯಾರು ಈ ತರ ಖರೀದಿ ಮಾಡಿದ್ದಾರೆ ಎಲಿಫೆಂಟ್ ಕಾರಿಡಾರ್ ಲ್ಯಾಂಡ್, ಅದನ್ನ ರಿಕವರ್ ಮಾಡಕ್ಕೆ ಒಂದಷ್ಟು ಅಮೌಂಟ್ ಇಕ್ಬೇಕಾಯ್ತು. ಈಗ ಬೇರೆ ನೀವು ಬೇರೆ ರೈಲ್ ಹಾಕಕ್ಕೆ, ಬ್ಯಾರಿಕೇಡ್ಸ್ ಹಾಕಕ್ಕೆ ನೀವು ಅಷ್ಟು ಕೊಟ್ಟಿದ್ಮೇಲೆ ನೀವು ಇದನ್ನು ಯೋಚಿಸ್ಬೇಕಾಯ್ತು.
ಹೌದು
ಈ ಅಮೌಂಟ್ ಒಳಗೆ ಅದು ಅಲೋಕೇಟ್ ಆಗಿದ್ರೆ ಬಹಳ ಒಳ್ಳೇದಂತ ಹೇಳ್ಬೇಕು. ಅದು ಅದು ಯೋಚಿಸ್ಬೇಕಾಯ್ತು. ಯಾಕಂದ್ರೆ ಬೇರೆ ನೀವು ಬ್ಯಾರಿಕೇಡ್ ಹಾಕಿ ಆನೆ ಆಚೆ ಹೋಗು ಅಂತ ಹೇಳಕ್ ಆಗಲ್ಲ. ಈಗ ಆನೆಗಳು ಅಲ್ಲೇ ದಾಟ್ತಾ ಇದೆ, ಇದ್ರ ಬ್ಯಾರಿಕೇಡ್ ನ ದಾಟ್ತಾ ಇದೆ, ಅಷ್ಟು ಇಂಟೆಲಿಜೆಂಟ್ ಅನಿಮಲ್ ಅದು.
ಹೌದು ರೈಟ್
ಸೊ ಅದು ತೋರ್ಸ್ಕೊಡ್ತಿದೆ, ನೀವು ಮೂರ್ಖರು, ನಾವ್ ನಿಮ್ಕಿನ ಸ್ವಲ್ಪ ಮುಂದಕ್ಕಿದೀವಿ ಅಂದ್ಬಿಟ್ಟು. ಸೊ ಆ ಬಜೆಟ್ ಒಳಗೆ ಇವರು ಈ ತರ ರಿಕವರಿ ಆಫ್ ಲ್ಯಾಂಡ್ ಎಲ್ಲೆಲ್ಲಿ ಕಾರಿಡಾರ್ ಇದೆಯೋ ಅದನ್ನೆಲ್ಲ ರಿಕವರ್ ಮಾಡ ಇದ್ದಿದ್ರೆ ಇನ್ನೂ ಒಳ್ಳೇದಾಗತ್ತೆ ಅಂತ ಹೇಳ್ಬೇಕು. ಬಟ್ ಎಲ್ಲೋ ಒಂದ್ ಕಡೆ ನಾವು ನೋಡ್ಬೇಕಂದ್ರೆ ನಮ್ಮ ದೇಶದೊಳಗೆ we do not give priority for ಅಂದ್ರೆ ಇದು ಫಾರೆಸ್ಟ್ ಎನ್ವೈರ್ಮೆಂಟ್ ಇದಕ್ಕೆಲ್ಲ ಇವರು ಕೊಡೋದಿಲ್ಲ.
ಹ್ಮ್
ಸೊ ಅವ್ರದ್ದೇನೋ ಆ ದೇವ್ರು ಕೊಟ್ಬಿಟ್ಟಿದ್ದಾರೆ, ಅದ್ ನಡ್ಕೊಂಡು ಹೋಗ್ತಿದೆ. ಎಷ್ಟ್ ದಿನ ತನಕ ನಡ್ಕೊಂಡು ಹೋಗುತ್ತೆ? ದೇವ್ರು ಕೊಡ್ತಾರೆ ಒಂದಷ್ಟು ಟೈಮ್ ಕೊಟ್ಟು ಆಮೇಲೆ ಬಾರಿಸ್ತಾರೆ. ಈಗ ಬಾರ್ಸಕ್ ಶುರು ಆಗಿದೆ ನೇಚರ್ ನಮ್ಗೆ. ಆದ್ರೂ ಇವ್ರಿಗೆ ಅರ್ಥ ಆಗ್ತಿಲ್ಲ ಅಂದ್ರೆ ಇದು ಒಂಥರ ಬೇಜಾರ್ ವಿಷಯನೇ. ಯಾಕಂದ್ರೆ ನಾವು Siddaramaiah educated person, very balanced human being, ಅರ್ಥ ಆಗತ್ತೆ ಅವ್ರಿಗೆ. ಬಟ್ ಲಿಮಿಟೇಷನ್ಸ್ ಅವ್ರು ಮಾಡೋರು, but still we are disappointed ಅಂತ ಹೇಳ್ಬೇಕು. ಯಾಕಂದ್ರೆ ನಾವು ಯೋಚಿಸಿದ್ರೆ ಇನ್ನೂ ಜಾಸ್ತಿ ಅಮೌಂಟ್ ಕೊಟ್ಟಿರ್ತಾರೆ ಅಂದ್ಬಿಟ್ಟು ಅಲೋಕೇಶನ್, ಬಜೆಟ್ ಅಲೋಕೇಶನ್ ಅವ್ರಿಗೆ.
ಹಾ ಹಾ
ಯಾಕಂದ್ರೆ ನೀವ್ ಏನೇ ಅಮೌಂಟ್ ಕೊಟ್ರು seventy percent only goes to salaries.
S
So ಆತರ ನೋಡಕ್ ಹೋದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಬೇಜಾರು ಅಂತ ಹೇಳಲೇಬೇಕು.
ಆ ಮುಖ್ಯವಾಗಿ ನೀವ್ ಹೇಳ್ದ ಹಾಗೆ ಒಂದು ಅರಣ್ಯದ ಮೇಲಿನ ಒತ್ತಡ ಕಡಿಮೆ ಮಾಡ್ಲಿಕ್ಕೆ ಮತ್ತು ಅರಣ್ಯನ ಫ್ರಾಗ್ಮೆಂಟೇಶನ್ ಏನಾಗಿದೆ ಅದನ್ನ ಸರಿಪಡಿಸ್ಲಿಕ್ಕೆ ಸರ್ಕಾರ ಗಮನ ಕೊಡ್ಬೇಕಿತ್ತು ಅನ್ನೋದು. ಆದ್ರೆ ಸರ್ಕಾರದ ಗಮನ ಯಾವಾಗ್ಲೂ ಡ್ಯಾಮೇಜ್ ಆದ್ಮೇಲೆ ಅದನ್ನ ರಿಪೇರಿ ಮಾಡೋ ಕಡೆ ಇರುತ್ತೆ, ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಕಡೆ ಇರಲ್ಲ ಹಾಗೆ ಅನ್ನೋದು ಈ ಬಜೆಟ್ ನಲ್ಲಿ ಕೂಡ ಸಾಬೀತಾಗಿದೆ. ಆ ಮುಖ್ಯವಾಗಿ ಅರಣ್ಯದ ಮೇಲಿನ ಒತ್ತಡವನ್ನ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ನೀವು ಹೇಳಿದ ಹಾಗೆ ಆ ಮಲೆನಾಡು ಭಾಗದಲ್ಲಿ ಒಂದು ಆನೆ ಕಾರಿಡಾರು ಮತ್ತೆ ಚಿರತೆ, ಹುಲಿ ಅಂತ ಪ್ರಾಣಿಗಳ ಆ ಬಫರ್ ಝೋನ್ ಮತ್ತೆ ರಿಸರ್ವ್ ಝೋನ್ಗಳಲ್ಲಿ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಅಲ್ಲಿರೋ ಸಂರಕ್ಷಣೆಗೆ ಆದ್ಯತೆ ಕೊಡ್ಬೇಕಿತ್ತು. ಜೊತೆಗೆ ಅರಣ್ಯದ ಮೇಲೆ ಒತ್ತಡ ಕಡಿಮೆ ಮಾಡುವ ಕೃಷಿಕರು ಅರಣ್ಯಕ್ಕೆ ಹೋಗದೆ ಇರೋ ತರ ಅವರಿಗೆ ಏನಾದ್ರೂ ಆಲ್ಟರ್ನೇಟಿವ್ಗಳು, ಕಾಡಂಚಿನ ಜನಗಳಿಗೆ ಬೇರೆ ತರದ ಸೌಲಭ್ಯಗಳನ್ನು ಕೊಟ್ಟು, ಸಬ್ಸಿಡಿಗಳನ್ನ ಕೊಟ್ಟು ಅವರು ಕಾಡಿನ ಮೇಲೆ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡೋ ತರದಲ್ಲಿ ಯೋಚನೆ ಮಾಡಬಹುದಿತ್ತು. ಆ ತರದ ನೀವು ಹೇಳಿದಾಗೆ ಆ ತರದ ಒಂದು ಸಮಗ್ರವಾದ ಮೂಲ ಸಮಸ್ಯೆಯ ಮೂಲಕ್ಕೆ ಆ ಚಿಕಿತ್ಸೆ ಕೊಡುವಂತ ಪ್ರಯತ್ನಗಳು ಬಜೆಟ್ ಅಲ್ಲಿ ಕಾಣ್ತಾ ಇದೆ. ಆ ನೀವೇನ್ ಹೇಳ್ತೀರಾ ಸರ್? ಇದು ಅಂದ್ರೆ ಮನುಷ್ಯನ ನಿಂದಾಗಿ ಕಾಡಿನ ಮೇಲೆ, ಅರಣ್ಯದ ಮೇಲೆ ಒತ್ತಡ ಆಗೋದನ್ನ ತಪ್ಪಿಸ್ಲಿಕ್ಕೆ ಏನ್ ಮಾಡ್ಬೋದಿತ್ತು?
ಅಲ್ಲ, ಈಗ ಸರ್ಕಾರ ಈಗ ಆನೆ ಯಾರಿಗಾರ ತುಳ್ಬಿಟ್ರೆ ಅಥವಾ ಹುಲಿ ಯಾರಿಗಾರ ಹೊಡೆದ್ಬಿಟ್ರೆ ಈಗ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಇದ್ ಮಾಡಿದ್ದಾರೆ. ನಾವು ಕಾಂಪನ್ಸೇಷನ್ ಕೊಡಕ್ಕೆ ರೆಡಿ ಆಗಿದ್ದೀವಿ.
ರೈಟ್, ಪರಿಹಾರ.
ಆದ್ರೆ ಇದನ್ನ ಸ್ಟಾಪ್ ಮಾಡಕ್ಕೆ ಇದು ಹೇಗೆ ರೀತಿ ಹೇಗೆ ಆಗ್ತಿದೆ, how do we stop that ಅಂತ ಅದನ್ನ ಯೋಚಿಸ್ತಿಲ್ಲ.
ಹೌದು. ಎಸ್
ನೀವ್ ಆಗ್ಲೇ ಹೇಳ್ದಂಗೆ ನಾವು ಬರೇ ರಿಯಾಕ್ಟಿವ್, ಪ್ರೋ ಆಕ್ಟಿವ್ ಅಲ್ಲ.
ಹೌದು, Right.
We are more of reactive government, reactive people. Proactiveness ಈಗ ಆಗ್ತಾ ಇದೆ. ಏನ್ ಮಾಡ್ಬೇಕು ಮುಂದಕ್ಕೆ, ಹೇಗೆ ತಡೆ ಹಾಕ್ಬೇಕು ಅಂತ ನಾವು ಯೋಚಿಸ್ಬೇಕಾಯ್ತು. ಬಟ್ ಎಲ್ಲೋ ಒಂದ್ ಕಡೆ ನೋಡಿದ್ರೆ there is no maybe the bureaucracy or the ನಮ್ಮ ಫಾರೆಸ್ಟ್ ಇವ್ರುಗಳ ಸೀನಿಯರ್ ಆಫೀಸರ್ಸ್ ಇದನ್ನ ಡ್ರೈವ್ ಪಾಯಿಂಟ್ ನ ಡ್ರೈವ್ ಮಾಡಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಸರ್ಕಾರ ಇವ್ರ ಮೇಲೆ ಡಿಪೆಂಡ್ ಆಗೋದು, ಯಾರೋ ಫಾರೆಸ್ಟ್ ಆಫೀಸರ್ಸ್ ಮೇಲೆ ಮತ್ತೆ ಬ್ಯೂರೋಕ್ರಸಿ ಮೇಲೆ ಡಿಪೆಂಡ್ ಆಗೋದು.
ಹೌದು ಹೌದು
ಸೊ ಅವರು ಅಡ್ವೈಸ್ ಕೇಳಿ ಅವ್ರು ಏನ್ ಹೇಳ್ತಿದ್ರೆ ಅದನ್ನ ಫಾಲೋ ಮಾಡಕ್ಕೆ ಮಾಡ್ಬೇಕಂದ್ರೆ ಇದು ಜವಾಬ್ದಾರಿ ಬಂದ್ಬಿಟ್ಟು ಫಾರೆಸ್ಟ್ ಆಫೀಸರ್ಸ್ ಮತ್ತೆ ಬ್ಯೂರೋಕ್ರಸಿ ಇದು.
ರೈಟ್
ಸೊ ಎಲ್ಲೋ ಒಂದ್ ಕಡೆ ನಾವ್ ನೋಡ್ಬೇಕಂದ್ರೆ ಆ ಇವ್ರುಗಳು ಅದನ್ನ ಮಾಡಿಲ್ಲ.
ರೈಟ್
ಈಗ ಮಾಡ್ಬೇಕಾದ್ರೆ ಇದನ್ನೆಲ್ಲ ಯೋಚಿಸ್ಬಿಟ್ಟು ಹಿಂಗ್ ಹಿಂಗಿದೆ, this is how we have to sort it out ಅನ್ಬಿಟ್ಟು ಒಂದು ಪ್ಲಾನ್ ಇಟ್ಕೋಬೇಕು.
ಹೌದು ರೈಟ್ ಹ್ಮ್
ಫ್ಯೂಚರ್ ಒಂದು ಫೈವ್ ಇಯರ್ ಪ್ಲಾನ್ ಒಳಗೆ ಹೇಗೆ ಪ್ಲಾನಿಂಗ್ ಇದೆಯೋ ಆತರ ನಾವ್ ಇಟ್ಕೊಂಡು ಗುರಿ ಇಟ್ಕೊಂಡು ಅದು ಮಾಡ್ಬೇಕು.
ಹೌದು
ಬಟ್ ಎಲ್ಲೋ ನೋಡಿದ್ರೆ ನೀವ್ ಆಗ್ಲೇ ಫಸ್ಟ್ ಹೇಳ್ದಾಗೆ it is more of reactive, ಏನೋ ಆಗಿದ್ಮೇಲೆ ರಿಯಾಕ್ಟ್ ಮಾಡ್ತೀವಿ.
ರೈಟ್ ರಿಯಾಕ್ಟ್. ರೈಟ್
ಸೊ ಈಗ ನಾವ್ ಏನ್ ಈಗ ಸದ್ಯಕ್ಕೆ ನಮ್ಗೆ ಪ್ಲಾ ಬೇಕಾಗಿರೋದು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಕಡಿಮೆ ಮಾಡ್ಬೇಕಂದ್ರೆ ಈಗ
ಹೌದು
ಬಟ್ ಎಲ್ಲಿಗೆ ಅದು ಯೂಸ್ಲೈಸ್ ಆಗ ಯೂಟಿಲೈಸ್ ಆಗತ್ತಂದ್ರೆ ಬರೀ ತಡೆ ಹಾಕಕ್ಕೆ. ಸೊ ನೀವು ತಡೆ ಹಾಕಕ್ಕೆ ನೀವು ಇದ್ ಮಾಡ್ತಿದ್ದೀರಾ. ತಡೆ ಹಾಕ್ಬೇಕಾದ್ರೆ ಫಸ್ಟ್ ಎಲ್ಲಿ ಮೂಲ, ಎಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ಅದು ಸಾರ್ಟ್ ಔಟ್ ಮಾಡ್ಬೇಕಲ್ಲ.
ಹೌದು, ಸಮಸ್ಯೆಯ ಮೂಲಕ್ಕೆ ಚಿಕಿತ್ಸೆ ಕೊಡುವ.
ಅದನ್ನ ಅದು ಸಾಲ್ವ್ ಮಾಡಿದ್ರೆ ಇದೆಲ್ಲ ಸಾಲ್ವ್ ಆಗತ್ತೆ.
ಹೌದು, ರೈಟ್.
ಓಕೆ, ಒಂದು ಡಿಸಿಷನ್ ಮಾಡಿದ್ರು ಒಂದು ಟೂ ಇಯರ್ಸ್ ಬ್ಯಾಕ್ ಎಲ್ಲ ಒಂದು ಸೀನಿಯರ್ ಆಫೀಸರ್ಸ್ ಇದ್ಬಿಟ್ಟು ಎಲ್ಲೆಲ್ಲ ಆನೆಗಳು ದಾಟ್ತಾ ಇದೆ ಅದನ್ನ ಹೇಗೆ ತಡೆ ಹಾಕೋದು ಏಳು ಸ್ಪಾಟ್ ನೋಡಿದ್ದಾರೆ ವೆಸ್ಟರ್ನ್ ಘಾಟ್ಸ್ ಒಳಗೆ, ಕೊಡಗು ಇರ್ಲಿ, ಹಾಸನ ಇರ್ಲಿ, ಸಕಲೇಶ್ಪುರ ಆ ಕಡೆದೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ ಚಿಕ್ಕಮಗಳೂರೆಲ್ಲ.
ಹ್ಮ್
ಸೊ ಅದನ್ನ ಹೇಗೆ ನಾವು ತಡೆ ಹಾಕ್ಬೇಕು ಅಂದ್ಬಿಟ್ಟು they have a plan, plan.
ಹ್ಮ್ ಹ್ಮ್ Okay
But ಅದನ್ನು ಒಂದು ಐಡಿಯಾ ಇದ್ದಿದ್ದು ಅಂದ್ರೆ ಈ ಆನೆಗಳೆಲ್ಲ ತಿರ್ಗಾ ಡ್ರೈವ್ ಬ್ಯಾಕ್ ಇಂಟು ನಾಗರಹೊಳೆ ಎಲ್ಲೆಲ್ಲ ಕ್ಲೋಸ್ ಬೈ ಇದ್ಬಿಟ್ಟು ಆಮೇಲೆ ಇದನ್ನ ಶಟ್ ಆಫ್ ಮಾಡಕ್ಕೆ ಪ್ಲಾನ್ ಮಾಡಿದ್ರು.
ರೈಟ್
ಈಗ ನೋಡಿದ್ರೆ ಸದ್ಯಕ್ಕೆ ಇವ್ರಿಗೆ ಕ್ಯಾಂಪ್ ಆನೆಗೆ ಒಂದು ಜಾಗನೇ ಮಾಡ್ತಿದ್ದಾರೆ, ಕ್ಯಾಪ್ಚರ್ಡ್ ಎಲಿಫೆಂಟ್ಸ್ ನ ಅಲ್ಲಿ ಹೋಗಿ ಇಡ್ಡಿ ಒಂಥರ ಇದು ರಿಹ್ಯಾಬಿಲಿಟೇಷನ್ ತರ.
ಹಾ ಹಾ ರೈಟ್ ರೈಟ್ ಅದೇ ಅದೇ ಪಾಯಿಂಟ್ ಬರ್ತಾ ಇದ್ದೆ ಸರ್.
ಸೊ ಅದನ್ನ ಶುರು ಮಾಡ್ತಾರೆ.
ಏನಂದ್ರೆ, ಹೌದು, ಈಗ ನೀವು ಒಬ್ಬ ವನ್ಯಜೀವಿ ತಜ್ಞರು ಕೂಡ ಇವಾಗ ಎಲ್ಲೋ ಚಾಮರಾಜನಗರದಲ್ಲೋ ಮಡಿಕೇರಿನಲ್ಲೋ ಹಿಡ್ದಿರೋ ಆನೆಯನ್ನ ತಗೊಂಡೋಗಿ ನೀವು ಭದ್ರಾ ಅರಣ್ಯದಲ್ಲಿ, ಭದ್ರಾ ಸಮ ಇದರಲ್ಲಿ ರಿಸರ್ವ್ ಅಲ್ಲಿ ಒಂದ್ ಕಡೆ ಕೂಡ ಹಾಕ್ತೀರಿ ಅಂದ್ರೆ ಅದು ಆನೆಗಳಿಗೆ ಮತ್ತೆ ಇನ್ನಷ್ಟು ಪ್ಯಾನಿಕ್ ಮಾಡುತ್ತೆ ಅಲ್ವಾ?
ಇಲ್ಲ, ಈಗ ಆನೆಗಳಿಗೆ ಸಿ ಕೆಲವುದು ಟೆರಿಟೋರಿಯಲ್ ಆ ಜಾಗ ಅದು ಓಡಾಡ್ತಿರತ್ತೆ.
ಎಸ್
They ಬಹಳ ಟ್ರಾವೆಲ್ ಮಾಡುತ್ತೆ.
ಹ್ಮ್
ಕೆಲವು ಸ್ಪೆಸಿಫಿಕ್ ಏರಿಯಾ ಹ್ಯಾಬಿಟ್ಯಾಟ್ ಅದಕ್ಕೆ ಚೆನ್ನಾಗಿದೆ, ಎವ್ರಿಥಿಂಗ್ is available, ನೀರು ಇದೆ, ಊಟನೂ ಇದೆ ಅಂತ ಇದ್ದಾಗ, ಫಾಡರ್ ಇದ್ದಾಗ ಅದು ಅಲ್ಲಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ. ಬಟ್ ಆನೆಗಳಿಗೆ ಯಾವ್ದು ಬೌಂಡ್ರಿ ಇಲ್ಲ.
ರೈಟ್
ಇದು ಚಾಮರಾಜನಗರ ಒಂದೇ, ಆ, ಚಿಕ್ಕಮಗಳೂರು ಒಂದೇ ಅದು.
ಹ್ಮ್ ಹ್ಮ್
ಬಟ್ ಹ್ಯಾಬಿಟ್ಯಾಟ್ಸ್ ವೇರಿ.
ಹ್ಮ್ ಹ್ಮ್
ಸೊ ಅದೆಲ್ಲೆಲ್ಲಿ ಎಸ್ಟಾಬ್ಲಿಷ್ ಆಗುತ್ತೋ ಅದು ಹೋಗ್ತಾ ಇರುತ್ತೆ. ಕೆಲವು ಕಡೆ ನಾವು ನೋಡ್ದಾಗೆ ಸ್ಪೆಸಿಫಿಕ್ ಆನೆ ಅದೇ ರೂಟ್ ಅಲ್ಲಿ ಹೋಗೋದು. ಈಗ ಇವರೆಲ್ಲ ಮಾಡಿದ್ದಾರೆ.
ಪರ್ಟಿಕ್ಯುಲರ್ ಏರಿಯಾದಲ್ಲೇ.
ಸುರೇಂದ್ರ ವರ್ಮ ತರ ರಿಸರ್ಚ್ ಮಾಡಿರೋರು ಬಹಳ ಕಡಿಮೆ ಇದ್ದಾರೆ ನಮ್ಮ ಇಂಡಿಯಾ ಒಳಗೆ, ನಮ್ಮ ಕರ್ನಾಟಕದ. ಅವ್ರನ್ನ ಇವ್ರು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು.
ಹ್ಮ್ ರೈಟ್
ಇವ್ರು ಏನಾಗತ್ತೆ ಅಂದ್ರೆ, ಇವ್ರು ಹೇಗ್ ಮಾಡ್ತಿದ್ರು ಈ ನಡುವೆ ಆ ಬೇರೆ ಇವರು ಸೀನಿಯರ್ ಆಫೀಸರ್ಸ್ ಅವ್ರೇನ್ ಹೇಳ್ತಾರೆ ಅದ್ರ ಬಗ್ಗೆ ನೋಡ್ಕೊಂಡ್ ಕೂತಿದ್ದಾರೆ ಇವ್ರುಗಳು.
ಹ್ಮ್ ಹ್ಮ್
ಇವರೆಲ್ಲ ರಿಸರ್ಚರ್ಸ್ ಇದ್ದಾರಲ್ಲ, ಇವ್ರನ್ನೆಲ್ಲ ಕರ್ಕೊಂಡು ಹಿಂಗ್ ಮಾಡ್ಬೇಕು ಎ ಬಿ ಸಿ ಡಿ ಅನ್ಕೊಂಡು ಅದನ್ನ ಪ್ಲಾನ್ ಮಾಡಿದ್ರೆ ಕರೆಕ್ಟ್. ಅವ್ರು ಕೊಟ್ರು ಇವರು ಪ್ಲಾನ್ ಮಾಡಲ್ಲ. ಬಟ್ ನಾನು ಇದು ಇದ್ರ ಬಗ್ಗೆ ವರ್ಷಗಟ್ಲೆ ಮಾತಾಡ್ತಿದ್ದೀವಿ, ಏನು ಚೇಂಜ್ ಆಗಿಲ್ಲ.
ಹ್ಮ್ ರೈಟ್
ಆಯ್ತಾ? ನಾನು ಇವಾಗ ಒಂದೇ ಒಂದ್ ಮನವಿ ಮಾಡ್ತೀನಿ ನಮ್ದು ಸರ್ಕಾರಕ್ಕೆ.
ಹ್ಮ್
ನೀವು ಹೌದ್ ಸರ್ ಆನೆಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡ್ತೀರಲ್ಲ, ದಯವಿಟ್ಟು ನಮ್ ಫಾರೆಸ್ಟ್ ಆಫೀಸರ್ಸ್ ಇದಾರಲ್ಲ, ಕೆಲವರು ಕದಿಮ್ರು ಇದಾರೆ, ದುಡ್ಡು ಕದಿಯೋರು, ಕಾಳು ಹಾಳ್ ಮಾಡೋರು, ಅವ್ರಿಗೂ ಒಂದು ಕೌನ್ಸಿಲಿಂಗ್ ಸೆಂಟರ್ ಒಂದು ಮಾಡ್ಬಿಡಿ ಸರ್.
ಹ್ಮ್ ಹ್ಮ್
ಆನೆಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿದಾಗೆ ಈ ಫಾರೆಸ್ಟ್ ಆಫೀಸರ್ಸ್ಗೆ ಒಂದು ರಿಹ್ಯಾಬಿಲಿಟೇ ಕೌನ್ಸಿಲಿಂಗ್ ಸೆಂಟರ್ ಮಾಡ್ಲಿ.
ರಿಹಬಿಲಿಟೇಷನ್ ಅವ್ರಿಗೂ ಆಗ್ಬೇಕಿದೆ.
ಯಾಕಂದ್ರೆ ಅವ್ರುಗಳು ಮರ್ತ್ಬಿಟ್ಟಿದ್ದಾರೆ, ನಾನ್ ಏನಪ್ಪಾ ಈ ಜಾಗ ಜಾಗ ಏನ್ ಕೆಲ್ಸ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಮರ್ತ್ಬಿಟ್ಟಿದ್ದಾರೆ ಅವ್ರು.
ಕೌನ್ಸಿಲಿಂಗ್ ಸೆಂಟರ್. ರೈಟ್ ರೈಟ್
ಅವ್ರು ಸೇರಿರೋದೇ ಕಾಡು ಉಳ್ಸಕ್ಕೆ, ಪ್ರೊಟೆಕ್ಷನ್, ಅದನ್ನ ಅನ್ನ ಬರ್ತಿದೆ ತಿನ್ಕೊಂಡು ಅದೆಲ್ಲ ಮರ್ತವ್ರಿಗೆ ದಯವಿಟ್ಟು ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಎಲ್ಲ ಒಂದು ರೀ ಕೌನ್ಸಿಲಿಂಗ್ ಮಾಡ್ಬಿಡಿ.
ಹೌದೌದು.
ಸೊ ಬರೇ ಆನೆ ಬರೇ ನೋಡ್ಬೇಡಿ, ಇಲ್ಲಿರೋ ಫಾರೆಸ್ಟ್ ಆಫೀಸರ್ಸ್ಗೂ ಸ್ವಲ್ಪ ಕೌನ್ಸಿಲಿಂಗ್ ಸೆಂಟರ್ ತರ ಮಾಡಿ ಎಲ್ಲೆಲ್ಲ ಒಂದ್ ಕಡೆ.
ರೈಟ್
ಯಾಕಂದ್ರೆ ಅದೇ ಅವ್ರದೇ ಪ್ರಾಬ್ಲಮ್.
ಹೌದೌದು ಓಕೆ
ಅವ್ರದ್ದು ಸರಿಗಿದ್ರೆ ಇದೆಲ್ಲ ಬೇಕಾಗಿಲ್ಲ.
ಹೌದು.
ಸೊ ದಯವಿಟ್ಟು ಅದನ್ನು ಮಾಡಿ.
ಇವಾಗ ರೈಟ್, ಆನ್ the contrary ಇನ್ನೊಂದು ಅಂದ್ರೆ ನಮ್ಗೆ ನಾವು ಅರಣ್ಯ ಮತ್ತೆ ಪರಿಸರ ಸಂರಕ್ಷಣೆ ದೃಷ್ಟಿಯಲ್ಲಿ ಸರ್ಕಾರ ಏನ್ ಕ್ರಮ ತಗೊಳುತ್ತೆ, ಏನು ಅನುದಾನ ಘೋಷಣೆ ಮಾಡುತ್ತೆ ಅಂತ ಕಾಯ್ತಾ ಇದ್ರೆ, ಸರ್ಕಾರ ಆನ್ the contrary Ettinahole ಯೋಜನೆ, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆಗಳಿಗೆ ಸುರಿತಿದೆ ಅನುದಾನವನ್ನ. ಆದ್ರೆ ಆ ಯೋಜನೆಗಳಿಗೆ ನೀರು ಎಲ್ಲಿಂದ ಬರುತ್ತೆ, ನೀರಿನ ಮೂಲ ಏನು, ಕಾಡಿದ್ರೆ ತಾನೇ ನೀರು ಅನ್ನೋದು ಯೋಚನೆ ಮಾಡೋ ಆ ಶಕ್ತಿ ಕೂಡ ಅಧಿಕಾರಿಗಳಿಗೆ, ಅಧಿಕಾರಿಶಾಹಿಗೆ ಇಲ್ವಾ ಹಾಗಾದ್ರೆ?
ಅವ್ರಿಗೆ ಇದ್ದಿದ್ರೆ ಈ ಸ್ಥಿತಿಯೇ ಬರ್ತಿರ್ಲಿಲ್ಲ ಜನಕ್ಕೆ. ಅವ್ರಿಗೆ ಪಶ್ಚಿಮ ಘಟ್ಟದಲ್ಲಿ ನೀರ್ ಬರ್ತಾ ಇರೋದು, ಪಶ್ಚಿಮ ಘಟ್ಟದಲ್ಲಿ ನೀರ್ ಇಲ್ಲ ಅಂದ್ರೆ ನಿಮಗೆ ಮಳೆ ಬರ್ದವ್ರೆ, ನೀರ್ ಬರ್ದವ್ರೆ, ಇಲ್ಲೆಲ್ಲೂ ನೀರ್ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ ಪಾಪ. ಅವ್ರಿಗೆ ಪಾಪ ಮಿನಿಸ್ಟರ್ಗಳು ಕೆಲವು ಟೈಮ್ ಅವರು ಏನೋ ಹೇಳ್ಬಿಡ್ತಾರೆ, ಆ ಜೋಶ್ ಒಳಗೆ ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂದ್ಬಿಟ್ಟು. ಅವ್ರ ಜೊತೆಗೆ ಇರ್ತಾರಲ್ಲ ಬ್ಯೂರೋಕ್ರಾಟ್ಸ್, ಅವ್ರ ತಾನೇ ಅವ್ರಿಗೆ ಹೇಳ್ಕೊಡ್ಬೇಕು. Bureaucrats are failed. ಯಾಕಂದ್ರೆ they should be telling them, ಅಪ್ಪ ಈ ತರ ಮಾಡಕ್ ಹೋದ್ರು ನೀರ್ ಎಲ್ಲಿಂದ ಬರತ್ ನಿಮ್ಗೆ, ಎತ್ತಿನಹೊಳೆಯಲ್ಲಿ ನೀವ್ ಎಲ್ಲೇ ಇರ್ಲಿ, ನಿಮ್ ನೀರ್ ಬರ್ತಾ ಇರೋದು ಎಲ್ಲಿ?
ರೈಟ್ ರೈಟ್
ಪಶ್ಚಿಮ ಘಟ್ಟ. ಅದು ನೀವ್ ಯೋಚಿಸ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗತ್ತೆ.
ಪಶ್ಚಿಮ ಘಟ್ಟಕ್ಕೆ ನೀವು
ಸೊ this Failure ಆಫ್, ನಾನು ಹೇಳ್ತೀನಲ್ಲ ಶಶಿ ಅವರೇ, failure of bureaucracy, failure of the forest department, failure of all of us.
ಹೌದು.
ನಾವು ಇಂಡಿವಿಜುವಲ್ ಆಗಿ ನಾವು ಬ್ಲೇಮ್ ಮಾಡ್ಕೋಬೇಕು. ಎಲ್ಲರೂ ಇದು ಹೊಣೆ. All of us have to blame.
hmm
ಬೇರೆ ನಾವು ಮಿನಿಸ್ಟ್ರು, ಗವರ್ಮೆಂಟ್ ಬ್ಲೇಮ್ ಮಾಡಿದ್ರೆ ಆಗೋದಿಲ್ಲ. Complete failure and we are going getting into more trouble ಅಂತ ಹೇಳ್ಬೇಕು.
ಎಸ್ ಸರ್, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ. Thank you, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.